ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA ಸುದ್ದಿವಾಹಿನಿಗೆ ಸ್ವಾಗತ. ಬೈಲಹೊಂಗಲ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ದಲಿತ ಮುಖಂಡರು ಮಾತನಾಡಿ, ಪ್ರತಿ ಗ್ರಾಮಗಳಲ್ಲೂ ಅಕ್ರಮ ಮದ್ಯ ಮಾರಾಟ ರಾಜಾರೋಷವಾಗಿ ನಡೆಸುತ್ತಿದ್ದಾರೆ. ಇದರ ಬಗ್ಗೆ ಅಬಕಾರಿ ಇಲಾಖೆ ಯಾಕೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಅಬಕಾರಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡು ತದನಂತರ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅಬಕಾರಿ ಇಲಾಖೆ ಅಧಿಕಾರಿಗೆ ಅಕ್ರಮ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸಿದರು ಹಾಗೂ ಹೆಸ್ಕಾಂ ಇಲಾಖೆಯಲ್ಲಿ ಲೋಪ ದೋಷವನ್ನ ಸಭೆಯಲ್ಲಿ ಚರ್ಚಿಸಿದರು. ಎಸ್ಸಿ ಎಸ್ಟಿಗಳ ಸಮಸ್ಯೆಗಳನ್ನು ವೇಗವಾಗಿ ಪರಿಹರಿಸಿ ಎಂದು ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದರು. ಸಭೆ ಅಧ್ಯಕ್ಷತೆಯನ್ನ ಶಾಸಕರಾದ ಮಹಾಂತೇಶ್ ಕೌಜಲಗಿ ವಹಿಸಿದ್ದರು ಹಾಗೂ ಸಭೆಯಲ್ಲಿ ತಾಲೂಕಾ ದಂಡಾಧಿಕಾರಿ ಹನುಮಂತ ಶಿರಹಟ್ಟಿ, ಸಮಾಜ ಕಲ್ಯಾಣ ಅಧಿಕಾರಿ ಮಲ್ಲಿಕಾರ್ಜುನ ಉಳ್ಳಾಗಡ್ಡಿ, ಡಿವೈಎಸ್ಪಿ ವೀರಯ್ಯ ಹಿರೇಮಠ್, ರಾಜ್ಯಾಧ್ಯಕ್ಷರಾದ ಸುರೇಶ್ ರಾಯಪ್ಪಗೋಳ್, ರಮೇಶ್ ರಾಯಪ್ಪಗೋಳ್, ದಲಿತ ಮುಖಂಡರಾದ ರುದ್ರಪ್ಪ ನಿಂಗನ್ನವರ್, ರುದ್ರಪ್ಪ ಮುಂದಿನಮನಿ, ಆನಂದ್ ಪಟಾತ್, ಪ್ರಕಾಶ್ ಮಾದಿಗರ್, ಫಕೀರಪ್ಪ ಹೊಸಮನಿ, ಸಂಜು ಮುರುಗೋಡ್, ಮಂಜುನಾಥ್ ಸಿದ್ಲವಗೋಳ್, ವಿವಿಧ ದಲಿತ ಮುಖಂಡರು, ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. Bureau report, AMBEDKAR DHWANI KANNADA NEWS, Bailhongal.
ನೇರವಾಗೇ ಕೊಡ್ತೇವೆ ನಾವು.
ಅವ್ರ ಎಮ್ ಎಲ್ ಸಿ ಇದ್ದಾಗ ಮಾಡಿಸಿ ಬಂದ್ ಮಾಡಿದ್ರ
ಅವ್ರ ವರದಿ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಸ್ಟೇಷನ್ ಕರೆದು ವಾರ್ನಿಂಗ್ ಮಾಡ್ತಾರೆ.
ಅವ್ರು. ಅವಾಗ ಎಮ್ ಎಲ್ ಸಿ ಇದ್ದಾಗ ಇದನ್ನ ಇದನ್ನ ಮಾಡ್ರ. ಅವ್ರು ಈಗ ಏನ್ ಮಾಡತ್ತಾರ ಅಂದ್ರೆ ನಿಮ್ಗೆ ಹೇಳಿಲ್ಲ, ಅವರು ಎಮ್ ಎಲ್ ಎ ಸಾಹೇಬ್ರ ಬ್ಯಾಸೋತಾರ.
ಏ ಇಲ್ಲಪ್ಪ, ನಾ ಅದಕ್ಕೆ ಅಗೇನ್ಸ್ಟ್. ನೀವು ಕುಡಿಯಾರಿದ್ರೆ ನೀವು ಕುಡಿಬೇಡ್ರಲ್ಲ
ಸಾಹೇಬ್ರ, ನಾವು ಕುಡಿದಲ್ರಿ, ಇವ್ರು ನಮ್ಮ ಸಮುದಾಯನ ಹಾಳು ಮಾಡಾಕ. ನಾ ಏನಂತನ್ರಿ, ಒಂದ್ ಊರಾಗ ನಾಲ್ಕು ಜನ ಮಾರ್ತಾರ, ಇವ್ರು ನಾಲ್ಕು ಜನ ಮಾರಿ ಎಲ್ಲಾ ಸಾಲಿ ಒಳಗ್ ಸದಾ ಅವನು ಓದ್ತೋತ್ ಹೋಗಿದ್ರಿ.
ಅಲ್ಲ, ನಾನು ಈಗ ಏನ್ ಹೇಳಕತ್ತೀನಿ? ಅಲ್ಲ ಅಲ್ಲ, ನೀ ಏನ್ ಹೇಳತ್ತಿ, ನಾ ಅಕ್ಷರಶಃ ಒಪ್ತೇನೆ ಅದನ್ನ, ಗೊತ್ತಾತ?
ಹಾನ್ ಸರ್.
ಏನ್ ಪ್ರಶ್ನೆ ಇಲ್ಲ. ನೀ ನೋಡಪ್ಪ, ಸ್ಟ್ರಿಕ್ಟ್ ಆಗ್ರಿ. ನಿನಗೂ ಗೊತ್ತೈತಿ, ನಾನು ನಿನ್ ಕರೆದು ಒಂದು ಮೂರ್ನಾಲ್ಕು ಸಲ ಹೇಳೀನಿ. ಗೋವನ್ಕೊಪ್ಪು, ಆಮ್ಯಾಗ ಒಂದು ನಾಲ್ಕೈದು ಹಳ್ಳಿಯನ್ನು ಹೇಳೀನಿ. ಅಲ್ಲಲ್ಲ, ಹೇಳಿದೆ, ಕೋರ್ಕಟ್ಟಿ, ಗೋವನ್ಕೊಪ್ಪು ಎಲ್ಲ ಕಡೆ ಏನಾಗತ್ತೈತಿ ಅಂತ ಹೇಳಿ. ಬಿ ಸ್ಟ್ರಿಕ್ಟ್. ಏನ್ ಅದ್ರಾಗ ಯಾರ್ದು ಮುಲಾಜಿಲ್ಲ, ಯಾರ್ದು
ಇಲ್ಲೇ ಅಂದ್ರು ಸರ.
ಇಲ್ಲ, ಸಪ್ಲೈ ಕೊಡೋರು
ಮುಲಾಜಿಲ್ಲ. ಕಾನೂನು ಯಾರ್ದು ಇದು.
ಸರ
ಗುರ್ತದಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಮಾತಾಡ್ತೀನಿ.
ಮಾತಾಡ್ರಿ ಮಾತಾಡ್ರಿ
ಸರ ಗೋವಾದಿಂದ ಬರೋ ಗಾಡಿದ ಇಂಟಿಮೇಷನ್ ಇವ್ರಿಗೆ ಗೊತ್ತಿರ್ತೈತ್ರಿ. ಇಲ್ಲಿ ಹಳ್ಳ್ಯಾಗ ಮಾರೋದು ಯಾಕೆ ಗೊತ್ತಿರೋದಿಲ್ಲ ಸರ್ ಇವ್ರಿಗೆ?
ಸಾಹೇಬ್ರ. ಒಬ್ಬ ವ್ಯಕ್ತಿ ರೀ ನಮ್ಮ ಆ ಪ್ರಕಾಶ್, ಒಂದ್ ನಿಮಿಷ.
ಮೊನ್ನೆ ಹಿಡ್ದಾರ ಸರ್ ಇವ್ರು ಒಂದು ಗಾಡಿ ರೀ, ಎಲ್ಲ ಇದಕ್ರೆ ಸಾನಿಕಲ್ ಕ್ರಾಸಿಗ್ರಿ.
ಆ ವ್ಯಕ್ತಿ ರೀ, ಇಲ್ಲಿ ನಮ್ಮಲ್ಲಿ ಏನೊಂದು ಕಾನೂನು ಇತ್ತಂದ್ರ ನಮ್ಮ ಬೈಲಹೊಂಗಲ ತಾಲೂಕದಾಗ ಪಿ ಎಸ್ I ಸಾಹೇಬ್ರಾಗಿರ್ಬೋದು, ಡಿ ಎಸ್ ಪಿ ಸಾಹೇಬ್ರಾಗಿರ್ಬೋದು, ಎಕ್ಸೈಸ್ ಆಗಿರ್ಬೋದು, ಯಾರು ಸೆರೆ ಮಾರ್ತಾನು, ಯಾರು ಎಮೋ ಬೀರ್ತಾನಲ್ಲ, ಅವ್ನ್ ದೊಡ್ಡ ಮರ್ಯಾದೆ.
ಓಪನ್ ಆಗೆ ಸಪ್ಲೈ ಕೊಡತ್ತಾರ. ಓಪನ್ ಅನ್ನ ಪಬ್ಲಿಕ್ನ್ಯಾಗ ಕೊಡ್ತಾನೆ ಸಪ್ಲೈ ಒಬ್ಬ ವ್ಯಕ್ತಿ.
ಹೆಂಗ ಮರ್ಯಾದೆ ಅಂದ್ರೆ ಅವ್ನ ರೊಕ್ಕ ಕೊಡ್ತಾನ. ನಾವು ಹಂಗ ಹೋಗಿ ಬಾಯ್ ಮಾಡಿ ಅಂಜಿಸಿ ಕೆಲಸ ಮಾಡ್ಸ್ಕೊಂಡ್ ಬರೋರು ನಾವು. ಸಾಹೇಬ್ರ ಬಡ್ರದಾರ ಕೊಡುದಿಲ್ಲ ಅನ್ನೋರು ನಾವು. ಅವ್ರಿಗೆ ಇಷ್ಟು ಮರ್ಯಾದೆ ಐತ್ರಿ. ನಾ ನಮ್ಮ ನಮ್ಮ ಬೈಲಹೊಂಗಲ ತಾಲೂಕಿನಾಗ ಅವ್ ಬಂದ್ ರಾಜ ಮರ್ಯಾದೆ. ಮತ್ತ ದಿನ ಗಾಡ್ಯಾಗ ಹೋದ್ ಸೆರೆ ತಂದು ಸೆರೆ ಮಾರ್ತಾನಲ್ಲ, ಕೊಡ್ತಾನಲ್ಲ ಅವನ ಬಾಕ್ಸ್ಗಳನ್ನ, ಅವ್ನ ದಿನ ಸ್ಟೇಷನ್ದಾಗ.
ಇದನ್ನ ಇಲ್ಲೇ ಇನ್ನ ಏನ್ ಮಾಡೋಣ ನಾವೆಲ್ಲ ಸಾಹೇಬ್ರ?
ಮೊದಲು ಸ್ಟ್ರಿಕ್ಟ್ ಆಗ್ಬೇಕು, ಹೌದಾ?
ಸರಿ ಸರ್.
ಹಿರೇಮಠ
ಹುಡುಗರು ಎಲ್ಲಾರನು ನಿಮ್ಮ ನಿಮ್ಮ ಸಪೋರ್ಟ
ಇದನ್ನ
ಅಲ್ಲೇ ಮಗ್ಳ ಕಡೆ ಇರ್ತಾರ.
ನಿಮ್ಮವ್ರ ಆ ನಿಯತ್ತಿನ ಹೋರಾಟಗಾರ, ನಿಯತ್ತಿನ ಸಂಘಟನೆಗಾರ ಬಂದ್ರ ಅವ್ರು ನೋಡ್ರಿ ನಿಮ್ಗೆ ಏನ್ ಬೆಂಕಿ ಬೆಂಕಿ ಅದಂಗ ಬಿಡ್ತಾವ ನಾವು.
ಅಲ್ಲ, ಇದನ್ನ ನೀವು ಮೇಂಟೈನ್ ಮಾಡಿ.
ಯಾಕಂದ್ರ ನಾವು ಕಾನೂನು ಬದ್ಧವಾಗಿ ಹೋಗ್ತಿರ್ತಾವಲ್ಲ, ನಾವ್ ಎಲ್ಲಿ ರೊಕ್ಕ ಕೊಡ್ಬೇಕು ನಿಮ್ಗೆ? ಅವತ್ತು
ಅಲ್ಲಪ್ಪ, ಪ್ಲೀಸ್ ಸ್ಟ್ರಿಕ್ಟ್.
ಗಾಡಿ ನಂಬರ್ ಹೇಳ್ತಾನೆ ಅರೆಸ್ಟ್ ಮಾಡ್ರಿ, ಆ ವ್ಯಕ್ತಿನ ಹೆಸರು ಹೇಳ್ತಾನೆ ಅರೆಸ್ಟ್ ಮಾಡ್ರಿ.
ಸರ್ ಸರಿ ಐತ್ರಿ, ಇವ್ರು ಹೇಳೋದು ಸರಿ ಐತ್ರಿ ಅದ. ಆ ತರ ಇವ್ರ ಅಧಿಕಾರಿಗಳು ಇವ್ರು ಮಾಡ್ತಾರ ಅದ್ರಾಗ.
ಸರ್, ಇಲ್ಲೇ ನಾಲ್ಕು ಕಿಲೋಮೀಟರ್ ಅಮಟ್ರಾಗ ರೀ, ನಾಲ್ಕು ಅಂಗಡಿ ಅಮಟ್ರಾಗ ನಾಲ್ಕು ಅಂಗಡಿ ಸರ್ ಇಲ್ಲೇ.
ಇವ್ರ ಪಾತ್ರ ಐತ್ರಿ ಸರ್ ಅದ್ರಾಗ. ಹ್ಞೂ ರೀ.
ಕಾಚಿ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾರ ತಿಂಗಳ.
ಹ್ಞೂ.
ಏ ಹಂಗೇನಾರ ಕೊಡ್ತಾರೆ ಅಂತ ನನಗೆ ಹೇಳಪ್ಪ, ನಾ ಅವ್ರ ಮ್ಯಾಗ ಆಕ್ಷನ್ ತಗೊಳಕತ್ತೀನಿ.
ಆ ಮೂವತ್ತೈದು ಸಾವಿರ ರೂಪಾಯಿ ಅಂದ್ರ ಒಂದ್ ಅರ್ಧ ದಿವಸದ ಪಗಾರ
ನೀ ಅಂತಾವ್ ಏನಾರ ಇತ್ತಂತಂದ್ರ ನನ್ನ ಕಡೆ ಒಂದ್ ಸ್ವಲ್ಪ ಏನಾರ ಪ್ರೂಫ್ ಕೊಡು, ನಾ ಆಕ್ಷನ್ ತಗೊಳಕತ್ತೀನಿ.
ಸಾಹೇಬ್ರ.
ಅದ್ರಾಗ ಅದ್ರಾಗ ಇನ್ವಾಲ್ವ್ ಅದ್ರಾಗ ಇನ್ವಾಲ್ವ್.
ನಿಜವಾಗಿ ಬರ್ತೇನ್ರಿ ಸರ್, ನಾನು ನಿಮ್ ಕಡೆ ನಾವು ಬರ್ತಾರೆ, ಬಂದ್ ನಿಮ್ ನಿಮ್ ಗಮನಕ್ಕೆ ತರ್ತೇನ್ರಿ.
ಅಲ್ಲ, ಪ್ರೂಫ್ ಅದಾವ್ರಿ.
ಇದು ನಮ್ ಕಿತ್ತೂರು ಮಸ್ಕೇತ್ರದು ಬೈಲಹೊಂಗಲ ಮಸ್ಕೇತ್ರದು
ನಾ ಒಟ್ಟ ಅನ್ನಾಕತ್ತೀನಿ ನೋಡಪ್ಪ, ಒಟ್ಟ ಎಲ್ಲಾ ಕಡೆನೂ ಬೈಲಹೊಂಗಲ ತಾಲೂಕಿನಾಗ
ಒಟ್ಟ ಹೌದು, ಕರೆಕ್ಟ್ ಸರ್,
ಒಂದಿಟ್ಟು ಪಟ್ಟಿನ ಬರ್ದು ಕೊಡೋದ ಈಗ ಸದ್ಯ ಅರೆಸ್ಟ್ ಮಾಡ್ತೇನ್ರಿ.
ಆ ರೀತಿ ಅಂತದ್ ಯಾವ್ದೈತಿ ಅದನ್ನ ತಡೆ ಹಿಡಿ ಅಂತ ನಾ ಹೇಳ್ತೇನೆ.
ಇಲ್ಲ ಸರ್, ಕರೆಕ್ಟ್
ಒಂದಿಟ್ಟು ಪಟ್ಟಿ ಬರ್ದು ಕೊಡ್ತಾನೆ, ಇಲ್ಲೇ ಬಾಯಲ್ಲಿ ಹೇಳ್ತಾನೆ ಯಾರ್ಯಾರು ಮಾಡ್ತಾರ.
ನಾ ಅದ್ರಾಗ
ಅಲ್ಲಲ್ಲ, ನಾವ್ ಕೊಟ್ಟಿದ್ದೇವಂತ ನೀವು ಹೋಗಿ ಅವ್ರ ಮುಂದೆ ಹೇಳ್ತಾರೆ, ಅವ್ರು ಅವಾಗ ನಮ್ಮ ಮ್ಯಾಗ ಟಾರ್ಗೆಟ್ ಮಾಡ್ಬಿಡ್ತಾರೆ.
ಏ
ಅವ್ರ ಕಡೆಯಿಂದ ಇಸ್ಕೊಂಡ್
ಅಲ್ಲ, ಲಿಸ್ಟ್ ನಾವ ಕೊಡತ್ತೀರ ಅಂದ್ರ ನೀವ್ ಏನ್ ಮಾಡಾಕತ್ತೀರ ಹಂಗಾರ? ನೀವು ಅಡ್ಡಾಡಿ ಹಿಡ್ಕೊಂಡ್ ಬರ್ಬೇಕಲ್ಲ.
ಮೊದ್ಲೇ ಕೊಡ್ತಾರ, ಗೊತ್ತಾಗಲ್ಲ.
ಹಾ.
ಸರ್, ಈಗ ನೀವು ಅಮ್ಟ್ರಿಗಿನ
ಸರ ಅದನ್ನು ಹೇಳ್ತಾನೆ, ನೀವು ನೀವು ಅದನ್ನ ನೀವೊಬ್ಬರ ಆಫೀಸರ್, ನಿಮಗ ಒಂದ ಹಳ್ಳಿ ಬರುದಿಲ್ಲ.
ಭಾಳ
ನಿಮ್ಮಲ್ಲಿ ಸಿಬ್ಬಂದಿ ನಿಮ್ಮಲ್ಲಿ ಕೇಳಿ ಒಂದ್ ಮಿನಿಟ್, ನಿಮ್ಮಲ್ಲಿ ಸಿಬ್ಬಂದಿ ಇರ್ತೈತಿ.
ಏ ಕೇಳ್ರಿ, ಒಂದ್ ಕೇಳಿ ಯಾರು
ನೀವು ಒಬ್ಬರ ತಾಲೂಕು ಆಫೀಸರ್, ನಿಮಗೆ ಸಾಕಷ್ಟು ಕೆಲಸ ಇರ್ತಾವ, ಸಾಕಷ್ಟು ಮೀಟಿಂಗ್ ಇರ್ತಾವ. ನಿಮ್ಮ ಸಿಬ್ಬಂದಿ ಏನ್ ಮಾಡ್ತಿರ್ತಾರೋ,
ಸರ್, ಈಗ ನಮ್ಮಲ್ಲಿ ಒಬ್ರು
ನಿಮ್ಮ ಸಿಬ್ಬಂದಿ ಏನ್ ಮಾಡತ್ತಾರ ಅನ್ನೋದು ಪೂರ್ತಿ ಹೇಳ್ತಾನ ಕೇಳ್ಬೇಕು. ನಿಮ್ ಸಿಬ್ಬಂದಿ ಏನ್ ಮಾಡ್ತಾರಂದ್ರ ಅಲ್ಲಿ ರೊಕ್ಕ ಎಸ್ಕೋದು ತರೋದು, ರೊಕ್ಕ ಎಸ್ಕೋದು, ಈ ಬಾರ್ನಾಗ ಎರಡ್ನೂರು ಕೊಟ್ರ ಅಲ್ಲಿ ಮಾರವ್ ಇಟ್ಟು ಕೊಟ್ರಿ, ಇವ್ ಇಟ್ಟು ಕೊಟ್ಟ ಲೆಕ್ಕ ಅಟ್ಟ ಮಾಡಕ್ ನೀವು ತಾಲೂಕು ಆಫೀಸರ್.
ಆಯ್ತು ಬಿಡು, ಮಂತ್ಲಿ ಆಯ್ತು ಸರ್, ಮಂತ್ಲಿ ಆಯ್ತು.
ನಿಮ್ಮ ಸಿಬ್ಬಂದಿ ಒಂದು ಒಬ್ರು ರೇಡ್ ಮಾಡೋದಿಲ್ಲ. ಎಷ್ಟು ಮಂದಿ ಸೆರೆ ಮಾಡ್ತಾರೆ ಹೆಸರು ಹೇಳ್ತಾನು, ಅವ್ರ ಮನಿನೂ ತೋರಿಸ್ತಾನು. ಬೇಕಾದ್ರೆ ಅವ್ರು ನಾನು ಮರ್ಡರ್ ಮಾಡಿ ಬರ್ರಿ. ನೀವು ನೀವು ಗಟ್ಟಿ ಆಗ್ರಿ ಅಧಿಕಾರಿಗಳು ಅಂದ್ರೆ ನಮ್ಮ ಸಮಾಜ ಸುಧಾರಣೆ ಆಕೈತಿ, ನಮ್ಮ ಜನ ಸುಧಾರಣೆ ಆಕೈತಿ. ನೀವು ರೊಕ್ಕಕ್ಕೆ ಆಸೆ ಪಟ್ಟ ಸಮಾಜ ನಮ್ಮನ್ನ ಕುಡಿಯೋರು ಸಾಮಾನ್ಯ ಜನ ಮತ್ ಮಾರಾರಲ್ಲ ನಮ್ಮವ್ರನ್ನ. ನಾವು ಮುಲಾಜಿಲ್ದ ಹೇಳ್ತಾವ, ನಮ್ಮರ್ನ ಅರೆಸ್ಟ್ ಮಾಡ್ರಿ ಮೊದಲಂತ ಬುದ್ಧಿ ಕಲಿಸ್ಬೇಕು.
ಸರ್, ಅಮ್ಟ್ರಾಗ ಈಗ ಸದ್ಯ ಪಬ್ಲಿಕ್ ಸಾರ್ ಸರ್ಕಲ್ ಕುಂಡ್ರು ಅಂತ
ಕರೆಕ್ಟ್.
ಇದನ್ನೆಲ್ಲ ಬಿಟ್ಟು ಸುಮ್ ಸುಮ್ನ ಅವ್ರನ್ನ ಆ ಸೆರೆ ಎಲ್ಲಿ ತಂದು ಕೊಡ್ತಾರ್ರಿ?
ಸ್ಥಳದಲ್ಲಿ ಬಸ್ ಸ್ಟ್ಯಾಂಡ್ದಾಗ ಐದು ಮಾರ್ತಾರೆ ಅಂತ ನಾನೇ ಎಷ್ಟು ಸಲ ಹೇಳಿದ್ದೀನಿ.
ಆ ತಂದು ಕೊಡೋವನ್ನ ಅರೆಸ್ಟ್ ಮಾಡ್ರಿ,
ಅಮ್ಟ್ರಾಗ
ಹಾ
ಆಮೇಲೆ ಮಾರವನ್ನ ಅರೆಸ್ಟ್ ಮಾಡ್ರಿ.
ಎಲ್ಲಾ ಊರ್ ಒಳಗೆ ಈಗ
ತಂದು ಕೊಡೋಣ, ಅರೆಸ್ಟ್
ಆ ಯಾವ
ಸರಿ ಮಾರೋರು
ಮಾಡ್ರಿ ಸರ್.
ಏರಿಯಾದಾಗ ಒಂದ್ ಟೈಮಿಂಗ್ ಗಾಡಿ ಬರ್ತೈತಿ, ಆ ಗಾಡಿ ಎಲ್ಲಾ ನಿಮ್ ಇಲಾಖೆದವ್ರಿಗೆ ಗೊತ್ತೈತಿ, ಪೊಲೀಸ್ ಇಲಾಖೆದವ್ರಿಗೆ ಗೊತ್ತೈತಿ.
ಕುಂಡ್ರದಾಗ ಇರ್ತಾರೆ.
ಆ ಗಾಡಿ ಯಾಕೆ ಅರೆಸ್ಟ್ ಮಾಡವಲ್ರಿ?
ಏ ಅವ್ರಿಗೆಲ್ಲ ಗೊತ್ತೈತಿ, ಎಲ್ಲ ಗೊತ್ತೈತಿ ಸರ್.
ಸರ್, ಹಳ್ಳಿ ಒಳಗ ಸೆರೆ ಮಾರತಾರ ಅಂತ ನಾವ್ ಹೇಳಾಕ್ ಹೋಗಿ ಇವ್ರು
ರೊಕ್ಕ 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 ಸಿಗ್ತೈತಿ.
ಸರ, ಭಾಳ ಕಾಂಪ್ಲಿಕೇಟೆಡ್ ಐತಿ ಸರ್, ಅದು ಭಾಳ ಕಾಂಪ್ಲಿಕೇಟೆಡ್ ಐತೆ.
ಆ ಹೇಳಿದ್ರು ಬಿಟ್ಟಿದಾರ ಸರ. ಮೊನ್ನೆ ಬರೋ ಗಾಡಿ ಹಿಡ್ಕೊಂಡ್ ಕೂತ್ರ ಸರ್, ಬಾಗಲಕೋಟೆಗೆ ಹೋಗೋ ಗಾಡಿ ತಡೆ ಬಿಡ್ಬಿಟ್ರು.
ಈಗ ನಾವು ಮಾರಾರ ನಮಗಂತೀರಿ.
ಈ ಹಳ್ಳಿ ಒಳಗೆ ಬರಕ್ ಬರಲ್ಲ ಬೀಟು ಅವ್ರು ಸುಮಾರು
ಸರ್,
ಎಲ್ಲ
ಅವರ ಮೈಂಟೈನ್ ಮಾಡೋದು ಎಲ್ಲ ಬಂದ್
ಪ್ರತಿಯೊಂದು ಹಳ್ಳಿ ಒಳಗೆ
ಎಂಟೇ ಜನ ಇಲ್ಲೆಲ್ಲಾರು ತುಡುಗ್ರನ ತುಡುಗರಿಗೆ, ಯಾಕಂದ್ರ ಮೇಲಾಧಿಕಾರಿ ತುಡುಗ, ಆ ನಂತರ ಅಲ್ಲಿ ಅವ್ರ ಸಿಬ್ಬಂದಿ ತುಡುಗ್ರ, ಇವ್ರಿಗೆ ರೊಕ್ಕ ಮತ್ತೆ ಪಗಾರ ಪಗಾರ ಐತಿಲ್ಲ ಗೊತ್ತಿಲ್ಪ, ನಾ ಗೌರ್ಮೆಂಟ್ ಪಗಾರ ಹಂಗೆ ಅಕೌಂಟ್ದಾಗ ಇರ್ತಿರ್ಬೇಕು.
ಮಾಡ್ಸೋರು ಅವ್ರ.
ಈ ರೊಕ್ಕ ಏನ್ ಬಂದೈತಲ್ಲ, ಈ ರೊಕ್ಕದಾಗ ಚೈನಿ ಮಾಡ್ಬಿಡಾರ ನೋಡೋರು
ಸಾವುಕಾರ ಹಿಟ್ಟಡಿಗೆ ಇವರು ತಮ್ಮ ಕೊಡ್ತಾರೆ.
ಸಾಹೇಬ್ರ, ಇದನ್ನು ನಾನು ಎಸ್ ಸಿ ಎಸ್ ಟಿ meeting ಅಲ್ಲ, ನಿಮ್ ಕಡೆ ಒಮ್ಮೆ ಹೇಳಾಕ್ ಬಂದಿನ.
ಎಸ್ ಸಿ ಎಸ್ ಟಿ ಹುಡುಗರು ಹದಿನೆಂಟು
ನೀವ್ ಇದ್ರೇಕಿಲ್ಲ ಆಫೀಸ್ನಾಗ.
ಸರ್, ನಾ ಮಾತಾಡ್ತೀನಿ ಸರ್.
ಏ ಮಾತಾಡ ಮಾತಾಡ ಅವಾಗ ಅವ ನೀ ಒಂದ್ ಸ್ವಲ್ಪ ಅವ್ರಿಗೆ ಏನೇ ಉತ್ತರ ಕೊಡಾಕ ಇದು ಅಲ್ಲ ಅಲ್ಲಿ ಹೇಳಿ ಮಾತಾಡ ಮಾತಾಡ ಅಲ್ಲೇ ಮಾತಾಡ.
ಬರ್ರಿ ಸರ್, ಇಲ್ಲಿ ಬರ್ರಿ. ನಮ್ಮಲ್ಲಿ ಇಪ್ಪತ್ತೈದು ಹುಡುಗರು ಬರ್ತಾರೆ, ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಹುಡುಗರು. ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಶೈಲಕ್ಕಿ ಅಂತ ಹೇಳಿ ಎಕ್ಸೈಸ್ ಇನ್ಸ್ಪೆಕ್ಟ್ರು. ಇಲ್ಲಿಗೆ ಬಂದು ಈಗ ಒಂದು ವರ್ಷ ಆಯಿತು, ಎಕ್ಸಾಕ್ಟಾಗಿ ಒಂದು ವರ್ಷ ಆಯಿತು ಈ ತಿಂಗಳಿಗೆ. ಆ, ಈಗ ತಾವೆಲ್ಲ ಏನು ಹೇಳ್ತಾ ಇದ್ದೀರಲ್ಲ, ಆಯಿತು, ನೀವು ನಾನು ನಿಮ್ಗೆ ಆಪಾದನೆ ಮಾಡಲಿಕ್ಕೆ ಅಥವಾ ನೀವು ಮಾಹಿತಿ ಹೇಳಲಿಕ್ಕೆ ನಾನು ಯಾವತ್ತೂ ಬೇಡಂಗಿಲ್ಲ. ನಿಮ್ಮ ಕಡೆ ಏನು ಬಿತ್ತು, ನಮ್ಮ ಕಡೆನೂ ಮಾಹಿತಿ ಅದೇ, ನಿಮ್ಮ ಕಡೆ ಏನಿತ್ತು ಮಾಹಿತಿ ಕೊಡಿ. ಪ್ರಾಮಾಣಿಕವಾಗಿ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಸಂಪೂರ್ಣ ಅದನ್ನು ಯಾವುದೇ ರೀತಿಯಲ್ಲಿ ಹಳ್ಳಿಯರೇ ಇರಲಿ, ಅದನ್ನು ಸಿಟಿ ಒಳಗರೆ ಇರಲಿ, ಬಂದ್ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತೀವಿ. ಇದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಅತಿಯಾಗಿ ನಾವು ಈಗ ಅಲ್ಲಿ ನೋಡ್ರಿ, ನಮಗೂ ಒಂದು ಸಂಸ್ಕೃತ ಮನೆತೊಳಗೆ ಬಂದಿದ್ದೀವಿ. ಹಾಂ, ಇವತ್ತಿಗೆ ನಾವು ನಾನ್ ವೆಜ್ ಮುಟ್ಟಲ್ಲ, ಕುಡಿಯಲ್ಲ, ಅದೆಲ್ಲ ಬೇರೆ, ಇದು ನನ್ನ ವೈಯಕ್ತಿಕ. ಆಪಾದನೆಗೂ ಒಂದು ಮಿತಿ ಇರ್ತದೆ. ಈಗ ನಾವು ಕೈ ಮಾಡಿ ಆ, ನೀವು ಆಪಾದನೆ ಮಾಡಕ್ಕೆ ನಾ ಬೇಡ ಅನ್ನಲ್ಲ. ಖಂಡಿತವಾಗಿ ನೀವು ಮಾಹಿತಿ ಕೊಡಿ. ಮಾಡಲಿಲ್ಲ ಅಂತಂದ್ರೆ ಒಂದು ಹೆಜ್ಜೆ ಮುಂದೆ ಬಿಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಒಂದ್ಸರಿ ಅದು ಆಯ್ತು ಅಂದ್ರೆ ಏನಾಗ್ತದೆ ನೋಡ್ರಿ. ಇಲ್ಲ, ನಾನು ಮಾಡಕತ್ತೇನಲ್ರಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಅದೇನು
ಕೂಡ್ಕೊಂಡನ ಸಹಕಾರ ಒಬ್ರಿಗೊಬ್ರು ಸಹಕಾರ ಕೊಟ್ಟಂತ ಸಂದರ್ಭದಲ್ಲಿ ನಾವು ಏನಾದ್ರ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಯಾರೋ ಆಫೀಸರ್ಸ್ ಆಗಲಿ ಟ್ವೆಂಟಿ ಫೋರ್ ಅವರ್ಸ್ ಹೋಗಿ ಅಲ್ಲಿ ಕುಂತು ಮಾಡಂತಂದ್ರೆ ಆಗೋದಿಲ್ಲ. ಒಂದೇದು ಅವ್ರು ಕೇಸ್ ಹಾಕ್ತಾರೆ, ಕೇಸ್ ಹಾಕಿ ಹಾಕಿದ ಮ್ಯಾಗ ಒಂದು ದಿವಸನೇ ಹೊರ ಬರ್ತಾರ ಅವ್ರು. ಅಂಥವು ಉದಾಹರಣೆ ಭಾಳ ಅದಾವ, ಗೊತ್ತಾಯ್ತಾ?
ಅದಾವ sir, correct sir, correct sir,
within one ಡೇದಾಗ ಹೊರ ಬರ್ತಾರೆ. ಹಿಂಗಾಗಿ ಅವ್ರಿಗೂ ಅಂಜಿಕೆನೂ ಇಲ್ಲ, ಏನಾದ್ರೂ ಸಹಿತ ಯಾರು ನಮ್ಗೆ ಏನು ಮಾಡಿದ್ರು ಸಹಿತ ಒಂದು ದಿವಸ ನಾವು ಹೊರ ಬರ್ತೀವಿ ಅನ್ನೋ ಮೆಂಟಾಲಿಟಿ ಒಳಗೆ ಅದಾರ.
correct correct sir.
ಇವು ಒಂದು ಸ್ವಲ್ಪ ಆ, ಸಮಸ್ಯೆಗಳು ಅದಾವ, ಇಲ್ಲ ಅನ್ನತಿಲ್ಲ. ಆದ್ರೂ ಸಹಿತ ನಾವು ನೀವು ಕೊಡು ನೀವು ಹಂತಕ್ಕೆ ಯಾರು ಅಂಥವು ಮಾಡ್ತಾರ, ಏನು ಅಂಥವು ಅದಾವ ಅಂಥವು ಇನ್ಫಾರ್ಮೇಷನ್ ಅವ್ರಿಗೂ ಕೊಡ್ರಿ. ನಾ ಡಿ ಎಸ್ ಪಿ ಸರ್ಗೆ ಮತ್ತು ಅವ್ರಿಗೆ ಇಬ್ಬರು ಕೂತ್ಕೊಂಡು ಸರ್, ನೀವು ಇಬ್ರು ಕೂಡಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಸರ್, ಬೀಟ್ಗಳನ್ನೆಲ್ಲ ಕರ್ಕೊಂಡೆ ಅವ್ರು they knows ಯಾವ್ದ್ರಾಗ ಯಾರು ಏನು ಮಾರಾಕತ್ತಾರೋ, ಎಷ್ಟೊತ್ತಿಗೆ ಬರ್ತೈತಿ, ಯಾವ ಗಾಡ್ಯಾಗ ಬರ್ತೈತಿ, ಎಲ್ಲ ಎಲ್ಲ ಗೊತ್ತೈತಿ ಅವ್ರಿಗೆ. ಅದಕ್ಕೆ ಟ್ರೈ ಟು ನೋಡ್ರಿ, ಸರ್ಕಾರದಿಂದ ಓಪನ್ ಆದದ ಅಂಗಡಿಗೆ ನಾವು ಏನು ಮಾಡಕ್ ಬರಲ್ಲ, ನೀವು ಏನು ಮಾಡಕ್ ಬರಲ್ಲ.
ಹಾಂ ಹಾಂ ಸರ್.
ಒಂದೇದು ಯಾಕಂದ್ರೆ ಅವ್ರು ಲೈಸೆನ್ಸ್ ತೊಗೊಂಡಿರ್ತಾರು, ಆಮ್ಯಾಗ ಗೌರ್ಮೆಂಟ್ ಅವ್ರು ಇರ್ತಾರ. ಒಂದ್ ಕಡೆ ಸರ್ಕಾರದವ್ರನ್ನ ಕಂಪಲ್ಸರಿ ಇಷ್ಟು ಸೇಲ್ ಮಾಡ್ರಿ ಅಂತ ಅವ್ರ ಮ್ಯಾಗ ರಿಸ್ಟ್ರಿಕ್ಷನ್ಸು ಅದಾವ. ನಾ ಅದನ್ನು ಮಾತು ಅದನ್ನು ನಾವು ಒಪ್ಪುದಿಲ್ಲ ಸರ್ಕಾರ, ನಾವು ಮಾತು ಅಲ್ಲ, ಆ ಸರ್ಕಾರದ ಮಾತು ನಾವು ಒಪ್ಪುದಿಲ್ಲ.
ಇಲ್ಲ, ಅವ್ರಿಗೆ ತಕರಾರು ಮಾಡ್ಬಿಡ್ಬೇಡ.
ಆದ್ರೂ ಸಹಿತ ಇವತ್ತು ಅನಿವಾರ್ಯ ಅವ್ರ ಮ್ಯಾಗ ಕಂಪಲ್ಸರಿ ನೀವು ಇಯರ್ಲಿ ಮಂತ್ಲಿ ಇಷ್ಟು ಸೇಲ್ ಮಾಡ್ಬೇಕಂತ ಹೇಳಿ ಅವ್ರ ಮ್ಯಾಗ ಪ್ರೆಷರ್ನು ಐತಿ, ಅದು ಗೊತ್ತೈತಿ ನಮಗೆ. ಏನ ಆದ್ರ ಇವತ್ತು ಆದಷ್ಟು ಇಲ್ಲಿಗಲ್ ಏನು ಆಕ್ಟಿವಿಟೀಸ್ ಏನ್ ಮಾಡ್ತಾ ಇದಾರಲ್ಲ, ಇವನ್ನ ತಡಿಬೇಕಂತ ಕೆಲಸ ಎಲ್ಲರೂ ಕೂಡ್ಕೊಂಡು ಮಾಡ್ಬೇಕು. ಆದಷ್ಟು ನೋಡಪ್ಪ, ನೆಕ್ಸ್ಟ್ ಮೀಟಿಂಗ್ ಅನ್ಕೊಡ್ದೆ ಅವ್ರಿಗೆ ಇವನ್ನೆಲ್ಲ ಕಟ್ ಮಾಡಿ ಅವ್ರಿಗೆ ಒಂದು ಒಳ್ಳೆ ರೀತಿ ಅಂತ ಮೆಸೇಜ್ ಕೊಡುವಂತ ಕೆಲಸ ಮಾಡ್ಬೇಕು.
Yes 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 yes
ಹಾ, ಆಯ್ತಾ?
ಸಾಹೇಬ್ರೆ, ಎಂ ಎಸ್ ಸಾಹೇಬ್ರೆ.
ತೆಗೆದುಕೊಂಡು ಅದನ್ನ ಮಾಡಿಸುವಂತ ಒಂದು ಕೆಲಸವನ್ನು ಮಾಡ್ತೇವೆ.
ಆ, ಮತ್ತೆ ಬೇರೆ ಯಾವ ಇದ್ದು ಅಂತ ಸಹಿತ ನೀವು ಸಮಸ್ಯೆಗಳಿದ್ದು ಸಹಿತ ನೇರವಾಗಿ ಬರ್ರಿ, ಬಂದು ನನ್ನ ಜೊತೆ ಅನ್ಕ ಚರ್ಚೆ ಮಾಡ್ರಿ. ನಾನು ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿ ಒಂದೇನ ನಮ್ದು ನಿಮ್ದು ಸರ್ಕಾರದಿಂದ ಸಿಗುವಂತ ಎಲ್ಲ ಸೌಲಭ್ಯಗಳು ನಿಜವಾದ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ನಾವು ನೀವೆಲ್ಲ ಮಾಡಬೇಕು. ಆ ರೀತಿಯಾಗಿ ನಾವು ನೀವೆಲ್ಲ ಮಾಡೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ಆ, ಇವತ್ತಿನ ಈ ಒಂದು ಸಭೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಮತ್ತೆ ಮೂರು ತಿಂಗಳಿಗೆ ಎಲ್ಲರೂ ಕೂಡೋಣ. Thank.